ಬೆಳಸಾರವನ್ನು ಹಂಚಿವಿ ಅನ್ನೋ ಮಾತನ್ನು ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಜೊತೆಗೆ 380 ಕೋಟಿ ಇದೇ ನಮ್ಮ ತಾಲೂಕಿನ 43,000, 46,000 ರೈತರಿಗೆ 381 ಕೋಟಿ ರೂಪಾಯಿ ಇವತ್ತು ದಿವಸ ಅದೇ ಬ್ಯಾಂಕಿನಿಂದ ಇವತ್ತು ದಿವಸ ಮನ್ನಾ ಆಗಿದ್ದನ್ನು ಇದೇ ಸಂದರ್ಭದಲ್ಲಿ ನಾವು ಸ್ಮರಿಸ್ಕೊಳ್ಬೇಕಾಗ್ತದೆ. ಇವತ್ತು ಅವಾಗಿದ್ದಂಥ 31 PKPSಗಳಲ್ಲಿ ಒಂದು 17 PKPS ಅಂತ ಬಿಲ್ಡಿಂಗ್ ಇತ್ತು.
ಕರೆದ ಮೇಲೆ ತಾವು ಬರಬೇಕಾಗಿ ವಿನಂತಿ. ಬೆನಿವಾಡ, ಬಡಕುಂದ್ರಿ, ಬಸವಾಡ. ದಯವಿಟ್ಟು ತಮ್ಮೆಲ್ಲರ ಇನ್ನೊಂದು ವಿನಂತಿ ಏನೆಂದರೆ, ನಾವು ಆರು ವಿಭಾಗಗಳನ್ನಾಗಿ ವಿಂಗಡಿಸಿದ್ದೇವೆ. ಆರು ವಿಭಾಗದವರು ನಾವು ಕರೆದ ತಕ್ಷಣ ತಾವು ಬಂದು
ಸರಿ, ಮುಂದಿನ ಸರಿ ಏನೆಲ್ಲ?
ಓ, ಮುಂದಿನ ಸರ್ರಿ.
ಸಹಕಾರಿ ಸಂಘಗಳ ಎಲ್ಲ ಅಧ್ಯಕ್ಷರು, ಸದಸ್ಯರು, ಉಪಾಧ್ಯಕ್ಷರು.
ಓ, ಸೈಡ್ ಆಗ್ರಿ.